Rebel ಟಿವಿಗೆ ಸ್ವಾಗತ. ನಾನು ದೀಪಾ. ನಿನ್ನೆ ಅಷ್ಟೇ ಡಿನ್ನರ್ ಮೀಟಿಂಗ್ ಆಗಿತ್ತು, ಸಚಿವರು ಕೂಡ ಹಾಜರಾಗಿದ್ರು. ಕೆಲ ಸಚಿವರು ಬಂದೇ ಇರಲಿಲ್ಲ. ಸಾಕಷ್ಟು ಚರ್ಚೆಗಳಾಗಿದ್ದಾವೆ ಯಾವತ್ತು ಡಿನ್ನರ್ ಮೀಟಿಂಗ್ ನಲ್ಲಿ. ಒಂದು ಕಡೆ ಯಾವಾಗ ಈ ಸಂಪುಟ ಪುನರಚನೆ ಆಗತ್ತೆ ಆಗತ್ತೆ ಅಂತ ಹೇಳಿ ಸಚಿವರು ಕೂಡ ಕೇಳ್ತಾ ಇದ್ರು. ಈಗ ಸಿಎಂ Siddaramaiah ಅವರು ಹೇಳ್ಬಿಟ್ಟಿದ್ದಾರೆ, ಬಹುತೇಕವಾಗಿ ಮುಂಬರುವಂತಹ ಬಿಹಾರ ಚುನಾವಣೆ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಹಾರ ಚುನಾವಣೆ ಕೂಡ ಆಗಮಿಸ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲಾ ರೀತಿಯ ಆದಂತಹ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು, ಬೇಕಾದಂತಹ ಸಿದ್ಧತೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಹಾಗೆಯೇ ಕೆಲ ಸಚಿವರಿಗೂ ಕೂಡ ಈ ಒಂದು ಜವಾಬ್ದಾರಿ, ಹೊಣೆಗಾರಿಕೆಯನ್ನ ಕೂಡ ಕೊಡಲಾಗಿದೆ. ಸೊ ಹಾಗೆ ಒಂದು ಕಡೆ ಸಚಿವರು ಕೂಡ ಭಯ ಪಟ್ಕೊಂಡು ಆ ಡಿನ್ನರ್ ಮೀಟಿಂಗ್ ಹೋಗಿದ್ರು. ಒಂದು ಕಡೆ ಡಿನ್ನರ್ ಮೀಟಿಂಗ್ ಆದ್ರೆ ಮತ್ತೊಂದು ಕಡೆ ರಾಜ್ಯದ ಭವಿಷ್ಯ, ರಾಜಕೀಯ ಭವಿಷ್ಯ ಕೂಡ ಅದರಲ್ಲಿತ್ತು. ಏನಾಗುತ್ತೆ ನಮ್ಮ ಭವಿಷ್ಯ ಅನ್ನುವಂತ ಆ ಕ್ಯೂರಿಯಾಸಿಟಿ ಕೂಡ ಸಚಿವರಲ್ಲಿ ಮೂಡಿರುವಂತದ್ದು. ಹಾಗೆ ಸಿಎಂ Siddaramaiah ಕ್ಯಾಬಿನೆಟ್ ನಲ್ಲಿ ಎಷ್ಟು ಸಚಿವರು ಔಟ್ ಆಗಬಹುದು, ಹಲವು ಸಚಿವರ ನೆಮ್ಮದಿಗೆ ಈಗ ಭಂಗ ತಂದುಬಿಟ್ಟಿದ್ದಾರೆ. ಈಗ ಬಿಹಾರ ಚುನಾವಣೆ ಬರುತ್ತೆ, ತದನಂತರ ಏನಾಗುತ್ತೆ ನಮ್ಮ ಭವಿಷ್ಯ, ನಮ್ಮನ್ನ ಏನಾದ್ರೂ ಪಕ್ಷದಿಂದ ತೆಗೆದು ಬಿಡ್ತಾರಾ, ಸ್ಥಾನದಿಂದ ತೆಗೆದು ಬಿಡ್ತಾರಾ ಅನ್ನುವಂತಹ ಚರ್ಚೆ ಕೂಡ ಈಗಾಗಲೇ ನಡೀತಾ ಇದೆ. ಒಂದು ಕಡೆ ಸಚಿವರಲ್ಲೂ ಕೂಡ ಸಾಕಷ್ಟು ಗೊಂದಲ ಮೂಡಿರುವಂತದ್ದು. ಈಗ ಫುಲ್ ಸ್ಟಾಪ್ ಇಟ್ಟುಬಿಟ್ಟಿದ್ದಾರೆ, ಇದ್ರ ಬಗ್ಗೆ ಯಾರು ಕೂಡ ಮಾತನಾಡಬಾರ್ದು. ಹಾಗಾದ್ರೆ ಆಡಳಿತಾರೂಢ ಕಾಂಗ್ರೆಸ್ ಪಾಳ್ಯದಲ್ಲಿ ಏನಾಗ್ತಾ ಇದೆ? ಯೋಜನೆಗಳಿಂದ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರುವಂತಹ ಕಾಂಗ್ರೆಸ್ ಪಕ್ಷ ಇದೀಗ ತನ್ನ 2.5 ವರ್ಷ ಕಂಪ್ಲೀಟ್ ಆಗಿ ಪೂರೈಸ್ಬಿಟ್ಟಿದೆ. ಕೊಟ್ಟಿರುವಂತಹ ಗ್ಯಾರಂಟಿಗಳ ಈಡೇರಿಕೆಗಾಗಿ ಒದ್ದಾಡ್ತಾ ಇದೆ ಕಾಂಗ್ರೆಸ್. ಕಾಂಗ್ರೆಸ್ನಲ್ಲಿ ಇದೀಗ ಸಂಪುಟ ಪುನರಚನೆಯದ್ದೇ ಮಾತಾಡ್ತಾ ಇದ್ದಾರೆ ಎಲ್ಲಾ ಸಚಿವರು ಕೂಡ. ಯಾವಾಗ ಸಂಪುಟ ಪುನರಚನೆ ಆಗುತ್ತೆ, ಯಾರಿಗೆ ಕೋಕ್ ಕೊಡ್ಲಾಗುತ್ತೆ, ಯಾರಿಗೆ ಇನ್ ಯಾರಿಗೆ ಔಟ್ ಅಂತ ಹೇಳಿ ಈ ರೀತಿಯಾದಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು ಕಾಂಗ್ರೆಸ್ ಪಾಳ್ಯದಲ್ಲಿ. ಸೊ ಬಿಹಾರ ಎಲೆಕ್ಷನ್ ಕೂಡ ಬರ್ತಾ ಇದೆ, ಅದಕ್ಕೆ ಬೇಕಾದಂತಹ ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ಶತಾಯಗತಾಯವಾಗಿ ಬಿಹಾರ ಚುನಾವಣೆಯಲ್ಲಿ ಗೆಲ್ಲಲೇಬೇಕು ಅನ್ನುವಂತಹ ರಣತಂತ್ರಗಾರಿಕೆಯನ್ನ ಕೂಡ ಕಾಂಗ್ರೆಸ್ ಪಕ್ಷದಿಂದ ಕೂಡ ಹೆಣೆಯಲಾಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಏನಾದ್ರೂ ಮಾತನಾಡ್ತಾ ಹೋಗ್ಬಿಟ್ರೆ ಆ ಕಡೆ ಕಾನ್ಸಂಟ್ರೇಟ್ ತಪ್ಪು ಹೋಗ್ಬಿಡುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಸಿಎಂ Siddaramaiah ಅವರು ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಇಲ್ಲಿಗೆ ಸ್ಟಾಪ್ ಮಾಡಿ, ಸಂಪುಟ ಪುನರಚನೆ ಮಾಡ್ತೀವಿ, ಬಿಹಾರ ಚುನಾವಣೆ ಆಗ್ಲಿ, ತದನಂತರ ರಿಸಲ್ಟ್ ಬರುತ್ತೆ, ಆ ಬಳಿಕ ಸಂಪುಟ ಪುನರಚನೆ ಆಗೇ ಆಗುತ್ತೆ ಅನ್ನುವಂತಹ ಮಾಹಿತಿಯನ್ನ ಕೂಡ ಡಿನ್ನರ್ ಮೀಟಿಂಗ್ ನಲ್ಲಿ ಕೊಟ್ಟಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನೋಡಿ, ಕೆಲ ಸಚಿವರು ಆ ಒಂದು ಡಿನ್ನರ್ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ರೆ ಕೆಲ ಸಚಿವರು ಭಾಗಿಯಾಗಿಲ್ಲ ಅನ್ನುವಂತಹ ಮಾಹಿತಿ ಇದೆ. ಸೊ ಬಿಹಾರ ಎಲೆಕ್ಷನ್ ಇನ್ನೇನು ಸ್ವಲ್ಪ ದಿನದಲ್ಲೇ ಬರುತ್ತೆ. ನವೆಂಬರ್ 13ರ ನಂತರ ಸಾಕಷ್ಟು ಕ್ರಾಂತಿ ಆಗಲಿದೆ ಅನ್ನುವಂತಹ ಮಾತು ಕೂಡ ಈಗಾಗಲೇ ಸಿಕ್ಕಿರುವಂತದ್ದು. ಸೊ ದೆಹಲಿ ಹೈಕಮಾಂಡ್ ಅವರಿಂದ ಸಂಪುಟ ಪುನರಚನೆಗೆ ಒಪ್ಪಿಗೆ ಸಿಕ್ಕದ ಮೇಲಂತೂ ಸಿಎಂ Siddaramaiah ಅವರ ಬೆಂಬಲಿಗರ ಪಾಳ್ಯದಲ್ಲಿ ಈಗ ಸಾಕಷ್ಟು ಒಂದು ಆತ್ಮವಿಶ್ವಾಸ ಕೂಡ ಹೆಚ್ಚಾಗಿದೆ. ಈಗಾಗಲೇ ಹೈಕಮಾಂಡ್ ನಾಯಕರು ಗ್ರೀನ್ ಸಿಗ್ನಲ್ ಕೊಟ್ಟುಬಿಟ್ಟಿದ್ದಾರೆ. ಒಂದು ಕಡೆ ಸಿಎಂ Siddaramaiah ಬಣದವರೇನಿದ್ದಾರೆ ಅವರಲ್ಲಿ ಸಿಕ್ಕಾಪಟ್ಟೆ ಆತ್ಮವಿಶ್ವಾಸ ಕೂಡ ಮೂಡಿರುವಂತದ್ದು. ಸಿಎಂ Siddaramaiah ಅವರ ಈ ನಡೆಯಿಂದ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನ ಹೊಡೆದಂತಾಗಿದೆ. ಸೊ ಪಕ್ಷದ ನಾಯಕ, ಲೋಕಸಭೆ ಪ್ರತಿಪಕ್ಷದ ನಾಯಕರಾಗಿರುವಂತಹ ರಾಹುಲ್ ಗಾಂಧಿ ಅವರೊಂದಿಗೆ ಸಂಪುಟ ವಿಸ್ತರಣೆ, ಅದಕ್ಕೆ ಸಂಬಂಧಪಟ್ಟಂತೆ Siddaramaiah ಅವರು ಒಂದು ಸುತ್ತಿನ ಮಾತುಕತೆಯನ್ನ ನಡೆಸಿ ಅದಕ್ಕೆ ಒಪ್ಪಿಗೆಯನ್ನ ಕೂಡ ಪಡೆದುಕೊಂಡಿದ್ದಾರೆ ಅನ್ನೋದು ಇದೀಗ ಕಾಂಗ್ರೆಸ್ ವಲಯದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಹಾಗೆ ಮುಂಬರುವ ಅಂತಂದ್ರೆ 2029ರ ನಡೆಯಲಿರುವಂತಹ ಲೋಕಸಭೆ ಚುನಾವಣೆ ಪಕ್ಷವನ್ನ ಈಗಾಗಲೇ ಸಿದ್ಧಗೊಳಿಸುವುದಲ್ಲದೆ ಆಡಳಿತದಲ್ಲಿ ಇನ್ನಷ್ಟು ಚುರುಕು ಮೂಡಿಸುವಂತಹ ಉದ್ದೇಶ ಸಿಎಂ Siddaramaiah ಅವರದ್ದಾಗಿದೆ. ಇದಕ್ಕೆ ಹೈಕಮಾಂಡ್ ಕೂಡ ಒಪ್ಪಿಗೆಯನ್ನ ಕೊಟ್ಟಿದೆ ಅಂತ ಹೇಳಿ ಕಾಂಗ್ರೆಸ್ ಮೂಲಗಳು ಕೂಡ ತಿಳಿಸಿರುವಂತದ್ದು. ಎಸ್ ನೋಡಿ, ಹಾಗಾಗಿ ಮುಖ್ಯಮಂತ್ರಿ Siddaramaiah ಅವರು ನಿನ್ನೆ ಅಷ್ಟೇ ಎಲ್ಲಾ ಸಚಿವರುಗಳ ಡಿನ್ನರ್ ಮೀಟಿಂಗ್ ಕರೆದಿದ್ರು. ಈ ಸಭೆಯಲ್ಲಿ ಮುಖ್ಯಮಂತ್ರಿ ತಮ್ಮ ಸಂಪುಟ ಸಹೋದ್ಯೋಗಿಗಳಿಗೆ ಒಂದು ಸ್ಪಷ್ಟ ಸಂದೇಶವನ್ನು ಕೂಡ ರವಾನೆ ಮಾಡಿದ್ದಾರೆ. ಸೊ ಮುಂಬರುವಂತಹ ದಿನಗಳಲ್ಲಿ ಮಾಡುವಂತಹ ಸಚಿವ ಸಂಪುಟ ಪುನರಚನೆ ಸಂದರ್ಭದಲ್ಲಿ ಸುಮಾರು ನೋಡಿ 12 ಸಚಿವರು ತಮ್ಮ ಸಚಿವ ಸ್ಥಾನವನ್ನ ಕಳೆದುಕೊಳ್ಳಲಿದ್ದಾರೆ ಅಂತ ಕೂಡ ಹೇಳಿದ್ದಾರೆ. ಇದಕ್ಕೆ ತಯಾರಾಗಿ ಅನ್ನುವಂತಹ ಮೆಸೇಜ್ ಅನ್ನ ಕೂಡ ರವಾನೆ ಮಾಡಿದ್ದಾರೆ. ಈ ಒಂದು ವಿಷಯ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸೊ ಯಾರು ಆ 12 ಸಚಿವರು ಹಾಗಾದ್ರೆ ಯಾರು ತಮ್ಮ ಸ್ಥಾನವನ್ನ ಕಳೆದುಕೊಳ್ತಾರೆ? ನೋಡಿ, ಈಗಾಗ್ಲೇ ಒಂದು ಫುಲ್ ಸ್ಟಾಪ್ ಇಟ್ಬಿಟ್ಟಿದ್ದಾರೆ. ಇದ್ರ ಬಗ್ಗೆ ಮಾತನಾಡಬೇಡಿ, ಖಂಡಿತವಾಗ್ಲೂ ಸಂಪುಟ ಪುನರಚನೆ ಆಗೇ ಆಗುತ್ತೆ, 12 ಸಚಿವರಿಗೆ ಕೋಕ್ ಕೊಡ್ಲಾಗತ್ತೆ. ಯಾಕಂತಂದ್ರೆ 12 ಸಚಿವರ ಸ್ಥಾನಕ್ಕೆ ಇದೀಗ ಕುತ್ತು ಬರಬಹುದು. ಇದರಲ್ಲಿ Siddaramaiah ಅವರ ಆಪ್ತರು ಮತ್ತು ಉಪಮುಖ್ಯಮಂತ್ರಿ ಆಗಿರುವಂತಹ DK Shivakumar ಅವರ ಆಪ್ತರು ಕೂಡ ಸೇರ್ಕೊಂಡು ಬಿಟ್ಟಿದ್ದಾರೆ. ಸೊ ಕೆಲವು ಹಿರಿಯ ಸಚಿವರನ್ನ ಕೂಡ ಸಚಿವ ಸ್ಥಾನದಿಂದ ತೆಗೆದುಹಾಕಿ ಅವರನ್ನ ಪಕ್ಷ ಸಂಘಟನೆ ಕಾರ್ಯಕ್ಕೆ ನಿಯೋಜನೆ ಮಾಡುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿದ್ದಾವೆ. ಸೊ ಹಿರಿಯ ಸಚಿವರನ್ನ ಸಂಪುಟದಿಂದ ಕೈ ಬಿಡುವುದರಿಂದ ಹೊಸಬರಿಗೆ ಸಂಪುಟದಲ್ಲಿ ಆದ್ಯತೆಯನ್ನ ಕೊಡೋದಕ್ಕೆ ಅಂತ ಹೇಳಿ ಸಿಎಂ ಮುಂದಾಗಿದ್ದಾರೆ. ಸೊ ಸರಿಯಾದಂತಹ ರೀತಿಯಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾ ಇಲ್ಲ, ಯಾರು ಸರಿಯಾಗಿ ಕೆಲಸ ಮಾಡದಂತಹ ಸಚಿವರಿಗೆ ಈ ಬಾರಿ ಕೈ ಬಿಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹಾಗೆ ಈ ಪಕ್ಷ ವಿರೋಧಿ ಚಟುವಟಿಕೆ ಮಾಡ್ತಾ ಇರ್ತಾರೆ, ಪಕ್ಷದ ವರ್ಚಸ್ಸನ್ನ ಕಮ್ಮಿ ಮಾಡ್ತಾ ಇರ್ತಾರೆ, ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇರ್ತಾರೆ, ಸುಖ ಸುಮ್ನೆ ಏನೇನೋ ಈ ವದಂತಿಗಳನ್ನ ಹಬ್ಬಿಸ್ತಾ ಇರ್ತಾರೆ. ಈ ರೀತಿಯಾಗಿ ಯಾರೆಲ್ಲ ಮಾತನಾಡ್ತಿದ್ದಾರೆ, ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಯಾರು ಶಾಸಕರ ಮಾತಿಗೆ ಸ್ಪಂದಿಸ್ತಾ ಇಲ್ಲ, ಅಲ್ಲಿರುವಂತಹ ಜನಗಳಿಗೆ ಅಹವಾಲನ್ನ ಕೇಳಿಸ್ಕೊಳ್ತಾ ಇಲ್ಲ ಅಂತ ಸಚಿವರಿಗೆ ಈ ಬಾರಿ ಕೋಕ್ ಕೊಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಈಗಾಗಲೇ ರಾಜ್ಯದ ಮೇಲಿರುವಂತಹ ಸಾಲ ಆಗಿರಬಹುದು, ಗ್ಯಾರಂಟಿ ಯೋಜನೆಗಳಿಗೆ ಕೊಡಬೇಕಾದಂತಹ ಹಣ, ನೌಕರರ ವೇತನ, ಪಿಂಚಣಿ ಮುಂತಾದವುಗಳಿಗೆ ರಾಜ್ಯ ಸರ್ಕಾರ ಹಣ ಕೊಡಬೇಕಾಗಿರುವುದರಿಂದ ಇದೀಗ ಸಾಕಷ್ಟು ಆರ್ಥಿಕ ಸಂಕಷ್ಟದಲ್ಲಿದೆ. ಸೊ ಈಗಾಗಲೇ ನೋಡಿ, ಹೀಗಿರುವಾಗ ಇಡೀ ಸರ್ಕಾರಕ್ಕೆ ಟಾನಿಕ್ ನೀಡುವ ಅವಶ್ಯಕತೆ ಇದೆ. ಮುಖ್ಯಮಂತ್ರಿ ಅವರನ್ನ ಹೈಕಮಾಂಡ್ ಮನವರಿಕೆ ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ ಇದಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹಾಗೆ ನೋಡಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸಂಕಷ್ಟದಲ್ಲಿದೆ. ಕರ್ನಾಟಕ ಸೇರಿದಂತೆ ದೇಶದ ಇತರ ರಾಜ್ಯಗಳಲ್ಲಿ ಪಕ್ಷವನ್ನ ಸಂಘಟಿಸುವ ಅನಿವಾರ್ಯತೆ ಇದೆ. ತೆಲಂಗಾಣ, ಹಿಮಾಚಲ ಪ್ರದೇಶದಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಕರ್ನಾಟಕ ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಆರ್ಥಿಕತೆಯಿಂದ ಕೊಂಚ ನಿರಾಳ ತಂದಿರುವ ರಾಜ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಕರ್ನಾಟಕದ ಮೇಲೆ ಎಲ್ಲಿಲ್ಲದಂತಹ ಪ್ರೀತಿ. ಅಷ್ಟೇ ಅಲ್ಲ, ರಾಷ್ಟ್ರಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಕಟ್ಟೋದಕ್ಕೆ ಕರ್ನಾಟಕವೇ ಏಕೈಕ ದಾರಿಯಾಗಿದೆ ಅಂತೇಳಿ ಹೈಕಮಾಂಡ್ ನಾಯಕರಲ್ಲೂ ಕೂಡ ಒಂದು ರೀತಿಯಾದಂತಹ ಖುಷಿ ವಿಚಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಲ್ಲೆಲ್ಲ ಕಾರಣಗಳಿಂದ ಸರ್ಕಾರಕ್ಕೆ ಹೊಸ ಇಮೇಜ್ ಬರುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಇವೆಲ್ಲಾ ವಿಚಾರವನ್ನ ಪಕ್ಷದ ಹೈಕಮಾಂಡ್ ಅವರಿಗೆ ಸಿದ್ದರಾಮಯ್ಯ ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಸಂಪುಟ ಪುನರ್ರಚನೆ ಮಾಡಲೇಬೇಕು ಅಂತ ಹೇಳಿ ಈಗ ಪಟ್ಟನ್ನ ಹಿಡಿದಿದ್ದಾರೆ. ಮತ್ತಷ್ಟು ಕಾರ್ಯವೈಖರಿ ಮಾಡೋದ್ರಿಂದ, ಕಾರ್ಯವನ್ನ ರೂಪಿಸೋದ್ರಿಂದ ಮತ್ತಷ್ಟು ಪಕ್ಷ ಗಟ್ಟಿ ಆಗತ್ತೆ ಅನ್ನುವಂತಹ ಕಾರಣಕ್ಕಾಗಿ ಎಲ್ಲಿಲ್ಲದ ರಣತಂತ್ರವನ್ನ ಕೂಡ ಈಗಾಗಲೇ ಹೆಣೆಯಲಾಗ್ತಾ ಇದೆ. ಸೊ ಈಗ ಒಂದೇ ಕಲ್ಲಿನಿಂದ ಎರಡು ಹಕ್ಕಿ ಹೊಡೆಯುವಂತಹ ತಂತ್ರಗಾರಿಕೆಯನ್ನ ಕೂಡ ರೂಪಿಸಲಾಗ್ತಾ ಇದೆ. ಸೊ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಂಪುಟ ಪುನರ್ರಚನೆ ಕಸರತ್ತಿನಿಂದ ಅಧಿಕಾರ ಹಸ್ತಾಂತರಕ್ಕೂ ಈಗ ಕೊಡಲಿ ಪೆಟ್ಟು ಕೊಟ್ಟುಬಿಟ್ಟಿದ್ದಾರೆ. ಸೊ ಹಾಗಾಗಿ ಕೇಳಿ ಬರ್ತಾ ಇದ್ದಂತಹ ಅಧಿಕಾರ ಹಸ್ತಾಂತರದ ಬಗ್ಗೆ ಸಂಪುಟ ಪುನರ್ರಚನೆ ಮಾಡೋದ್ರ ಮೂಲಕ ಅಧಿಕಾರ ವಿಸ್ತರಣೆಗೆ ಈಗ ಫುಲ್ ಸ್ಟಾಪ್ ಹಾಕುವ ಯೋಜನೆ ಅವರದ್ದಾಗಿದೆ. ಸೊ ಈ ರಣತಂತ್ರಕ್ಕೆ ರಾಹುಲ್ ಗಾಂಧಿ ಗ್ರೀನ್ ಸಿಗ್ನಲ್ ಕೊಟ್ರೆ ಕೆಲವು ಹಿರಿಯ ಸಚಿವರು ಮಾಜಿಗಳಾಗಿದ್ದಾರೆ. ಇವೆಲ್ಲದಕ್ಕೂ ಕೂಡ ನಿನ್ನೆ ಮುಖ್ಯಮಂತ್ರಿ ಕರೆದಿದ್ರಲ್ಲ ಡಿನ್ನರ್ ಮೀಟಿಂಗ್ ನಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಅವರ ಆಪ್ತರು ಸಾಕಷ್ಟು ಉತ್ಸಾಹದಿಂದ ಕೂಡ ತಿರುಗಾಡ್ತಾ ಇದ್ರು. ಅವರಲ್ಲೂ ಕೂಡ ಈಗ ತೆಗೆದುಹಾಕುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಂದ್ರೆ ಯಾರೆಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಮಂತ್ರಿ ಮಂಡಲದಿಂದ ಕೈ ಬಿಡುವ ಸಚಿವರ ಪಟ್ಟಿಯನ್ನ ಸಿದ್ಧಪಡಿಸಿದ್ದಾರೆ. ಸೊ ಇದಕ್ಕೀಗ ಹೈಕಮಾಂಡ್ ಒಪ್ಪಿಗೆ ಪಡೆಯುವುದು ಅನಿವಾರ್ಯವಾಗಿದೆ. ಸೊ ಅದನ್ನು ಹೋಗಿ ಆ ಪಟ್ಟಿಯನ್ನ ಹೈಕಮಾಂಡ್ ನಾಯಕರಿಗೆ ಕೊಡಬೇಕು. ಹೈಕಮಾಂಡ್ ನಾಯಕರಿಗೆ ಆ ರಿಪೋರ್ಟ್ ಅನ್ನ ಕೂಡ ಸಲ್ಲಿಕೆ ಮಾಡಬೇಕಾಗತ್ತೆ. ಇಷ್ಟ ದಿನ ಏನೇನ್ ಮಾಡಿದ್ರು, 2 ವರ್ಷಗಳಿಂದ ಏನೇನೋ ಎಲ್ಲ ಕಾರ್ಯವನ್ನ ಮಾಡಿದ್ದಾರೆ, ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ, ಎಲ್ಲಾ ರಿಪೋರ್ಟ್ ಅನ್ನ ಕೊಡಬೇಕಾಗುತ್ತೆ ಹೈಕಮಾಂಡ್ ನಾಯಕರಲ್ಲಿ. ತದನಂತರ ಹೈಕಮಾಂಡ್ ನಾಯಕರು ಏನ್ ನಿರ್ಣಯ ತೆಗೆದುಕೊಳ್ತಾರೋ ಕಾದ್ ನೋಡಬೇಕಾಗಿದೆ. ಸೊ ಈಗಾಗಲೇ ಪೂರ್ವ ತಯಾರಿ ಕೂಡ ನಡೆಸಿದ್ದಾರೆ ಸಿದ್ದರಾಮಯ್ಯ. ರಿಪೋರ್ಟ್ ಕೂಡ ರೆಡಿ ಮಾಡಿಕೊಂಡಿದ್ದಾರೆ. ಯಾರ್ಯಾರನ್ನ ಈ ಬಾರಿ ಸ್ಥಾನದಿಂದ ತೆಗೆದು ಹಾಕಲಾಗತ್ತೆ, ಆ ಸ್ಥಾನಕ್ಕೆ ಯಾರನ್ನ ಆಯ್ಕೆ ಮಾಡಲಾಗತ್ತೆ ಅನ್ನೋದೇ ನಿಜಕ್ಕೂ ಆ ಕ್ಯೂರಿಯಾಸಿಟಿಯನ್ನ ಕೂಡ ಬಿಲ್ಡ್ ಮಾಡಿರುವಂತದ್ದು. ಹಾಗೆ ಒಟ್ಟಾರೆಯಾಗಿ ನೋಡೋದಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿಕೆಡಿ ಈಗ ಬಿಹಾರ ಚುನಾವಣೆ ಬರ್ತಾ ಇದೆ, ಆ ಚುನಾವಣೆಯಲ್ಲಿ ಹೇಗಾದ್ರೂ ಮಾಡಿ ಶತಾಯಗತಾಯವಾಗಿ ಗೆಲ್ಲಲೇಬೇಕು ಅನ್ನುವಂತಹ ಪಣ ತೊಟ್ಟು ಬಿಟ್ಟಿದ್ದಾರೆ. ಹಲವಾರು ರೀತಿಯಾದಂತಹ ರಣತಂತ್ರಗಾರಿಕೆಯನ್ನ ಕೂಡ ಹೆಣೆಯಲಾಗ್ತಾ ಇದೆ. ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ತಿದ್ದಾರೆ. ಅದಕ್ಕೆ ಆದಂತಹ ಸಚಿವರನ್ನ ಕೂಡ ನಿಯೋಜನೆ ಮಾಡಲಾಗಿದೆ. ಆ ಸಚಿವರಿಗೆ ಹೊಣೆಗಾರಿಕೆಯನ್ನ ಕೊಡಲಾಗಿರುವಂತದ್ದು. ಹಾಗಾಗಿ ಈ ಮೊದಲ ಹಂತ ನವೆಂಬರ್ 6ರಂದು ಮತ್ತು ಎರಡನೇ ಹಂತ ನವೆಂಬರ್ 11ರಂದು ನಡೆಯಲಿದೆ. ಸೊ ಮತ ಎಣಿಕೆ ನವೆಂಬರ್ 14ರಂದು ನಡೆಯಲಿದೆ. ತದನಂತರ ಸೊ ಏನಾಗುತ್ತೆ, ಸಂಪುಟ ಪುನರಚನೆ ಆಗುತ್ತಾ ಇಲ್ವಾ? ಈಗಾಗಲೇ ಹೇಳ್ಬಿಟ್ಟಿದ್ದಾರೆ ಸಂಪುಟ ಪುನರಚನೆ ಆಗೇ ಆಗತ್ತೆ ಖಂಡಿತವಾಗ್ಲು. ಯಾಕಂತಂದ್ರೆ ಕೆಲಸ ಮಾಡದಂತಹ ಸಚಿವರನ್ನ ಇಟ್ಕೊಂಡು ಏನು ಉಪಯೋಗ ಪಕ್ಷದಲ್ಲಿ ಅನ್ನುವಂತಹ ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು. ಸೊ ಹಾಗಾಗಿ ಹಲವು ಸುತ್ತಿನ ಮಾತುಕತೆ ಬಳಿಕ ಈಗ ವಿರೋಧ ಪಕ್ಷಗಳ ಮಹಾಗಠಬಂಧನ್ ಮೈತ್ರಿಕೂಟದ ಸೀಟು ಹಂಚಿಕೆ ಅಂತಿಮವಾಗಿರುವಂತದ್ದು. ಹಾಗೆ ನೋಡಿ, ರಾಜ್ಯದ 243 ಸೀಟುಗಳ ಪೈಕಿ ಆರ್ಜೆಡಿ 135 ಮತ್ತು ಕಾಂಗ್ರೆಸ್ 61 ಸ್ಥಾನಗಳಲ್ಲಿ ಸ್ಪರ್ಧೆ ಮಾಡಲಿದೆ. ಸೊ ಆರ್ಜೆಡಿ 144 ಮತ್ತು ಕಾಂಗ್ರೆಸ್ 70 ಸ್ಥಾನಗಳ ಮೇಲೆ ಕಣ್ಣಿಟ್ಟಿತ್ತು. ಆದ್ದರಿಂದ ಸೀಟು ಹಂಚಿಕೆ ಕಗ್ಗಂಟಾಗಿದೆ. ಸೊ ಫೈನಲಿ ಈ ಲಾಲು ಪ್ರಸಾದ್ ಯಾದವ್ ದೆಹಲಿಗೆ ಭೇಟಿ ಕೊಟ್ಟು ಕಾಂಗ್ರೆಸ್ ನಾಯಕರ ಜೊತೆ ಮಾತುಕತೆಯನ್ನ ನಡೆಸಿ ಆ ಸೀಟನ್ನ ಕೂಡ ಈಗಾಗಲೇ ಫೈನಲ್ ಗೊಳಿಸ್ಬಿಟ್ಟಿದ್ದಾರೆ, ಯಾರ್ಯಾರಿಗೆ ಎಷ್ಟೆಷ್ಟು ಸೀಟ್ ಅಂತ ಹೇಳಿ. ಸೊ ಹಾಗೆ ರಾಜ್ಯದಲ್ಲಿ ಈ ಸಚಿವ ಸಂಪುಟ ಪುನರಚನೆ ಕುರಿತು ಈಗಾಗಲೇ ಸಾಕಷ್ಟು ಚರ್ಚೆಗಳು ಆಗ್ತಾ ಇರುವಂತದ್ದು. ಇದೀಗ ರಾಜ್ಯ ರಾಜಕಾರಣದಲ್ಲಿ ಭಾರಿ ಬದಲಾವಣೆ ಆಗ್ತಾ ಇದೆ. ಒಂದು ಕಡೆ ಬಿಹಾರ ಚುನಾವಣೆ ಬರ್ತಾ ಇದೆ, ಅದ್ರ ಜೊತೆಗೆ ಸಚಿವ ಸಂಪುಟ ಪುನರಚನೆ ಆಗುತ್ತೆ, ಅದ್ರ ಜೊತೆಗೆ ಬಿಹಾರ ಫಲಿತಾಂಶ ಬಳಿಕ ಸಂಪುಟ ಪುನರಚನೆ ಪಕ್ಕಾ 100% ಅಂತ ಹೇಳಲಾಗ್ತಾ ಇದೆ. ಸುಮಾರು 15ಕ್ಕೂ ಹೆಚ್ಚು ಸಚಿವರನ್ನ ಸಂಪುಟದಿಂದ ಸಿಎಂ Siddaramaiah ಅವರು ಕೈ ಬಿಡ್ತಾರೆ. ಸೊ ಸಚಿವರನ್ನ ಕೈಬಿಟ್ಟು ಹೊಸ ತಂಡ ಸಿದ್ಧಪಡಿಸುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಈಗಾಗಲೇ ಹೈಕಮಾಂಡ್ ಮಟ್ಟದಲ್ಲಿ ಇದ್ರ ಬಗ್ಗೆ ಮಾತುಕತೆಯನ್ನ ನಡೆಸಲಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಸೊ ಹಾಗೆ ಈ ಸಂಪುಟ ಪುನರಚನೆ ಮೂಲಕ ಒಂದು ಸಂದೇಶವನ್ನ ಕಳಿಸುವಂತಹ ಪ್ರಯತ್ನ, ನಾಯಕತ್ವ ಬದಲಾವಣೆ ಇಲ್ಲ ಅನ್ನುವಂತಹ ಸಂದೇಶಕ್ಕೆ ಪ್ಲಾನ್ ಮಾಡಿದ್ದಾರೆ. ಇದ್ರ ಬಗ್ಗೆ ಸಿಎಂ Siddaramaiah ಅವರು ಆ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ನೋಡಿ, ಈಗಾಗಲೇ ಕೆಸಿ ವೇಣುಗೋಪಾಲ್ ಜೊತೆ ಸಿಎಂ Siddaramaiah ಅವರು ಚರ್ಚೆ ಮಾಡಿದ್ದಾರೆ. ಸೊ ಇದರ ಬೆನ್ನಲ್ಲೇ ಸಿಎಂ Siddaramaiah ನಿನ್ನೆ ಅಷ್ಟೇ ಡಿನ್ನರ್ ಮೀಟಿಂಗ್ ನಡೆಸಿದ್ರು ಅಕ್ಟೋಬರ್ 14ರಂದು ನಿನ್ನೆ. ಆ ಸಂದರ್ಭದಲ್ಲಿ ಸಾಕಷ್ಟು ಚರ್ಚೆ ಮಾಡಿದ್ದಾರೆ. ಒಂದು ಕಡೆ ಸಂಪುಟ ವಿಸ್ತರಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುವಂತಹ ಸಾಧ್ಯತೆ ಇರುವಂತಹ ನಾಯಕರ ಪಟ್ಟಿ ಯಾರೆಲ್ಲ ಇದ್ದಾರೆ ಆ ಒಂದು ಪಟ್ಟಿಯಲ್ಲಿ ನೋಡಿ, ಈಗಾಗಲೇ BK Hariprasad ಅವರ ಹೆಸರು ಕೂಡ ಮುಂಚೂಣಿಯಲ್ಲಿ ಕೇಳಿ ಬರ್ತಾ ಇದೆ. ಸಲೀಂ ಅಹಮದ್ ಆಗಿರ್ಬೋದು, ನಾಗೇಂದ್ರ ಅವರು, ಬಸವರಾಜ ರಾಯರೆಡ್ಡಿ, ಅಪ್ಪಾಜಿ ನಾಡಗೌಡ, ಹಾಗೆ ಲಕ್ಷ್ಮಣ್ ಸವದಿ, ರೂಪಾ ಶಶಿಧರ್, ಹಾಗೆ ಶ್ರೀನಿವಾಸ್ GH, M Krishnappa, TB Jayachandra, ಹಾಗೆ ರಿಜ್ವಾನ್ ಅರ್ಷದ್, UT Khader, Raghumurthy, Shivalingegowda, ಹಾಗೆ HC Balakrishna, PM Narendra Swamy, ಹಾಗೆ ಆನೇಕಲ್ ಶಿವಣ್ಣ. ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ ಯಾಕೆ ಅನ್ನುವಂತಹ ಪ್ರಶ್ನೆ. ನೋಡಿ, ಯಾವೊಂದು ಲಿಸ್ಟ್ ನಲ್ಲಿ ಸಂಭಾವ್ಯ ಪಟ್ಟಿಯಲ್ಲಿ ಇಷ್ಟೆಲ್ಲರ ಹೆಸರು ಕೂಡ ಈಗಾಗಲೇ ರೆಡಿ ಆಗಿದೆ. ಇದರಲ್ಲಿ ಯಾರನ್ನ ಆಯ್ಕೆ ಮಾಡ್ಕೊಳ್ತಾರೆ? ಸೊ ಈಗಾಗಲೇ ನೋಡಿ, ಈ ಸಚಿವ ಸಂಪುಟ ಮೇಜರ್ ಸರ್ಜರಿ ಯಾಕೆ ಮಾಡಬೇಕು ಅನ್ನುವಂತಹ ಪ್ರಶ್ನೆ. ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸಬೇಕು, ಹೊಸಬರ ನೇಮಕ ಅನಿವಾರ್ಯವಾಗಿದೆ. ಸರ್ಕಾರಕ್ಕೆ 2 ವರ್ಷ ಆಗ್ತಾ ಇರೋದ್ರಿಂದ ಸಚಿವ ಸಂಪುಟ ಪುನರಚನೆ ಒತ್ತಡ ಇದೆ. ಸೊ ಕೆಲ ಸಚಿವರ ಕಾರ್ಯವೈಖರಿ ಬಗ್ಗೆ ಶಾಸಕರಿಂದಲೇ ದೂರು ಬಂದಿತ್ತು. ಹಿಂದೆ ಯಾವ ರೀತಿ ಶಾಸಕರು ದೂರನ್ನ ಕೊಟ್ಟರು, ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ನಾವು ಕರೆ ಮಾಡಿದ್ರೆ ಕಟ್ ಮಾಡ್ತಾರೆ, ಸರಿಯಾಗಿ ನಮ್ಮ ಕೆಲಸವನ್ನ ಕೇಳಿಸ್ಕೊಳ್ಳೋಕ್ಕೂ ಅವರಿಗೆ ಪೇಷನ್ಸ್ ಇಲ್ಲ, ಅಂತ ಸಚಿವರನ್ನ ಇಟ್ಕೊಂಡಿದ್ದೀರಾ, ಅಂತ ಸಚಿವರು ಬೇಕಾ, ಈ ರೀತಿಯಾದಂತಹ ಶಾಸಕರುಗಳಿಂದ ಆ ದೂರು ಬಂದಿತ್ತು. ಹಾಗಾಗಿ ಆ ಒಂದು ಉದ್ದೇಶದಿಂದಲೇ ಈ ಒಂದು ಸಂಪುಟ ಪುನರಚನೆ ಮಾಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಸೊ ಹಾಗೆ ಕೆಲ ಸಚಿವರ ಬಗ್ಗೆ ಹೈಕಮಾಂಡ್ ಮಟ್ಟಕ್ಕೂ ಕೂಡ ಈಗಾಗಲೇ ದೂರುಗಳು ಹೋಗಿದ್ದಾವೆ. ಇದೇ ವೇಳೆ ಕೆಲ ಬದಲಾವಣೆ ಮಾಡುವಂತೆ ಸೂಚನೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಜಕ್ಕೂ ಈ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ಬಿಟ್ಟಿದೆ. ಬಿಜೆಪಿ ನಾಯಕರು ಕೂಡ ಇದೆಲ್ಲವನ್ನ ಅಬ್ಸರ್ವ್ ಮಾಡ್ತಿದ್ದಾರೆ. ಇದಕ್ಕೆ ಟಕ್ಕರ್ ಕೊಡುವಂತಹ ಕೆಲಸ ಆಗ್ತಾ ಇದೆ. ಬಿಹಾರ ಚುನಾವಣೆಯ ನಂತರ ನವೆಂಬರ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲವಾಗತ್ತೆ ಅಂತ ಹೇಳಿ ಈಗಾಗಲೇ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂತಹ BY Vijayendra ಅವರು ಭವಿಷ್ಯ ನೋಡಿದು ಬಿಟ್ಟಿದ್ದಾರೆ. ಆದರೆ ಬಿಜೆಪಿ ಸಮರ್ಥ ಪ್ರತಿಪಕ್ಷವಾಗಿ ಕೆಲಸ ಮಾಡಲಿದೆ, ರಾಜಕೀಯ ಅವಕಾಶ ಬಂದ್ರೆ ಆಗ ನೋಡೋಣ ಅಂತ ಹೇಳಿದ್ದಾರೆ. ಇನ್ನು ಮುಖ್ಯಮಂತ್ರಿ Siddaramaiah ಮತ್ತು DCM DK Shivakumar ನಡುವಿನ ಅಧಿಕಾರ ಹೋರಾಟದ ಬಗ್ಗೆ ಒಂದು ಕ್ಲೂ ಅನ್ನ ಕೊಟ್ಟಿದ್ದಾರೆ. ಸೊ ಕಾಂಗ್ರೆಸ್ ಪಕ್ಷದೊಳಗೆ ಸಾಕಷ್ಟು ಗೊಂದಲವಿದೆ, ಹಾಗೆಯೇ ಮತ್ತೆ ಶಾಸಕರು ನಾಯಕತ್ವ ಬದಲಾವಣೆಯ ಬಗ್ಗೆ ಬಹಿರಂಗವಾಗಿ ಹೇಳಿಕೆಯನ್ನ ಕೊಡ್ತಿದ್ದಾರೆ ಅನ್ನುವಂತಹ ಮೂಲಕ ಹೊಸ ಬಾಂಬನ್ನ ಸಿಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗುತ್ತೆ ಕಾಂಗ್ರೆಸ್ ಪಾಳ್ಯದಲ್ಲಿ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.